ಇದು ಹೆಂಗಂದ್ರೆ ದೇವಾಲಯಗಳು ಈಗ ಅದನ್ನ ಹೆಂಗ ಅರ್ಥೈಸಕು, ಫ್ರೀ ಲಾಡ್ಜಿಂಗ್ ಅಂಡ್ ಬೋರ್ಡಿಂಗ್.
ಹಾ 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 ಹಾ
ಗಳಲ್ಲಿ ಎಣ್ಣೆ ಮಾನೆ, ಛತ್ರ ಮಾನೆ ಅಂತೆಲ್ಲ ಕರಿತಾರೆ. ಎಣ್ಣೆ ಮಾನೆ ಅಂದ್ರೆ ಆ ಹೊಲದಿಂದ ಬಂದಂತ ಫಲದ ಪ್ರತಿಫಲದಲ್ಲಿ, ಲಾಭದಲ್ಲಿ ದೇವಾಲಯ ದೀಪಾರಾಧನೆಗಾಗಿ ಎಣ್ಣೆ ತರಕ್ಕೆ. ನೋಡಿ, ಈ ಪ್ರದೇಶಕ್ಕೆಲ್ಲ ದೇವಾಲಯದ ಪ್ರಾಕಾರ ಅಂತ ಕರೀತಾರೆ. ಈ ದೇವಾಲಯದ ಕಟ್ಟಡ ಏನಿದೆಲ್ಲ, ಗರ್ಭಗೃಹ, ಅಂತರಾಳ ಅಥವಾ ಸುಖನಾಸಿ, ನವರಂಗ, ನವರಂಗದ ಮುಂದೆ ಇದೆಲ್ಲ ಪ್ರಾಕಾರ. ಅಂದ್ರೆ ಆ ದೇವಾಲಯದ ಸುತ್ತ ಗೋಡೆ, ಇದು ಕಾಂಪೌಂಡ್ ಗೋಡೆ ಇದ್ದಂಗೆ, ಇದು ಒಳಗಿನ ಪ್ರದೇಶವನ್ನು ಪ್ರಾಕಾರ ಅಂತ ಕರೀತಾರೆ. ಈ ಎಲ್ಲ ಒಳಗಡೆ ಇವು ಹಜಾರ್ಗಳದಾವು, ಹಾಲ್. ಇದು ಹಾಲಿಗೆ ಪೌಳಿ ಅಂತ ಕರೀತಾರೆ ನಮ್ಮ ಹಳೆ ಜನ.
ಪೌಳಿ.
ಪೌಳಿಗಳಂತಾರೆ. ಇದಕ್ಕೆಲ್ಲ ಜನವಸತಿ ಇರ್ತಕ್ಕಂಥದ್ದು.
ಹಾ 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 ಹಾ
ಹಿಂದಕ್ಕೆಲ್ಲ ನಮ್ಮ ದೇವಾಲಯಗಳು ಯಾಕೆ ಇಲ್ಲಿ ಹುಟ್ಕೊಂಡು ಅನ್ನೋದಕ್ಕೆ ಬಹಳ ದೊಡ್ಡ ಇತಿಹಾಸ, ರೋಚಕವಾದ ಇತಿಹಾಸ ಐತಿ ಇದಕ್ಕೆ.
ಹಾ ಹಾ ಹಾ
ಬರೀ ದೈವ ಆರಾಧನೆಗಾಗಿ ದೇವಾಲಯ ಹುಟ್ಕೊಂಡಿಲ್ಲದು, ಸಾಮಾಜಿಕ ಸೌಲಭ್ಯಕ್ಕಾಗಿನೂ ಈ ದೇವಾಲಯಗಳು ಹುಟ್ಟಿಕೊಂಡವು.
ಹಾ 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 ಹಾ
ಯಾಕಂದ್ರೆ ಹಿಂದೆ ನಾವು ದಾಖಲೆಗಳನ್ನ ನೋಡಿದ್ರೆ, ಈ ಶಾಸನಗಳನ್ನ ನೋಡಿದ್ರೆ ದೇವಾಲಯಗಳಿಗೆ ದತ್ತಿ ಬಿಟ್ಟದಂತ ದಾಖಲೆಗಳು ಸಿಗ್ತಾವ ನಮಗೆ, ಜಮೀನುಗಳನ್ನ. ಆ ಜಮೀನು ದತ್ತಿ ಯಾಕೆ ಬಿಟ್ಟಿದ್ರಂದ್ರೆ ಅಂಗಭೋಗ, ರಂಗಭೋಗ ಅಂತಾರೆ, ನೈವೇದ್ಯಕ್ಕಾಗಿ ಅಂತಾರೆ. ಆಮೇಲೆ ಇದರಲ್ಲಿ ಜಮೀನುಗಳಲ್ಲಿ ಎಣ್ಣೆ ಮಾನೆ, ಛತ್ರ ಮಾನೆ ಅಂತೆಲ್ಲ ಕರಿತಾರೆ. ಎಣ್ಣೆ ಮಾನೆ ಅಂದ್ರೆ ಆ ಹೊಲದಿಂದ ಬಂದಂತ ಫಲದ ಪ್ರತಿಫಲದಲ್ಲಿ, ಲಾಭದಲ್ಲಿ ದೇವಾಲಯ ದೀಪಾರಾಧನೆಗಾಗಿ ಎಣ್ಣೆ ತರಕ್ಕೆ ಬಳಸ್ಬೇಕು ಆ ಹೊಲದ ಉತ್ಪನ್ನವನ್ನ. ಛತ್ರ ಅಂದ್ರೆ ಜನ ಏನಿಲ್ಲಿ ಬರ್ತಿರ್ತಾರ, ಅನೇಕ ಕಾರಣಗಳಿಗೆ ಜನ ಬರ್ತಿದ್ರು. ಆಗ ಪ್ರಸಾದ ವ್ಯವಸ್ಥೆ ಇರ್ತಿರ್ಲಿಲ್ಲ. ಬೇರೆ ಬೇರೆ ಎಲ್ಲಿ ಅನೇಕ ಎಲ್ಲೆಲ್ಲೇ ಹೋಗ್ತಕ್ಕಂಥವ್ರು ಕತ್ಲಾದ್ರೆ ಇಲ್ಲೇ ವಸ್ತಿ ಇರ್ಬೇಕು. ಆಮೇಲೆ ಯಾರೋ ಪಾಪ ನಿರ್ಗತಿಕರಿದ್ರು, ಊಟದ ಬಡತನ ಇದ್ದವ್ರು ಇರ್ತಿದ್ರು, ಹಸಿವಿನಿಂದ ನರಳ್ತಿದ್ರು, ಅಂಥವ್ರಿಗೆಲ್ಲ ಪ್ರಸಾದ ವ್ಯವಸ್ಥೆ, ಊಟ ಕೊಡ್ಬೇಕು. ಹಂಗಾಗಿ ನೋಡಿ, ಪ್ರಯಾಣಿಕರು ಯಾತ್ರಿಕರು ಬಂದು ಕತ್ಲಾದ ಮೇಲೆ ಇಲ್ಲಿ ವಸ್ತಿ ಇರ್ಬೇಕು ಇರ್ತಿದ್ರು, ಅವರೆಲ್ಲ ಇಲ್ಲೇ ವಸತಿ ಮಾಡ್ಬೇಕು.
ಹ್ಮ್ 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 ಹ್ಮ್
ನಿರ್ಗತಿಕರು ಬಂದು ಇಲ್ಲೇ ವಸತಿ ಇರ್ತಿದ್ರು, ಅವ್ರು ಇಲ್ಲೇ ವಸತಿ ಮಾಡ್ಬೇಕು.
ಹ್ಮ್ ಹ್ಮ್
ಹಿಂಗಾಗಿ ಇದು ಹೆಂಗಂದ್ರೆ ದೇವಾಲಯಗಳು ಈಗ ಅದನ್ನ ಹೆಂಗ ಅರ್ಥೈಸಕು, ಫ್ರೀ ಲಾಡ್ಜಿಂಗ್ ಅಂಡ್ ಬೋರ್ಡಿಂಗ್.
ಹಾ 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 ಹಾ
ಇದು ಸಮಾಜಮುಖಿ ದೇವಾಲಯ, ಸಮಾಜಮುಖಿ ಅದಕ್ಕೆ ಇದು ಒಂದು.
ಹಾ ಹಾ ಹಾ
ಆಮೇಲೆ ಇದು ವಿದ್ಯಾಕೇಂದ್ರಗಳು ಇವೆಲ್ಲ.
ಮೊದ್ಲು
ಸಾಲಿಗುಡಿ ಅಂತ ಕರೀತಾರೆ ಇದು ಕಳೆ ಹಳ್ಳ್ಯಾಗ.
ಹಾ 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 ಹಾ
ಮೊದ್ಲೆಲ್ಲ ಸರ್ಕಾರಿ ಶಾಲೆ ಇರ್ಲಿಲ್ಲ. ಸುಮ್ನೆ ಯಾರು ಆಸಕ್ತರು ಬರ್ದ್ರು, ಒಬ್ಬ ಕಲ್ಸೋ ಬರ್ದ, ಇಲ್ಲೆಲ್ಲ ಕರ್ಕೊಂಡ್ ಕುಂತು ಶಾಲೆ ಕಲಿಸಿದ್ ಗುಡಿಯಾಗ. ಎಲ್ಲ ಹಳ್ಳಿಗೆ ಹಿಂಗೆ ಇತ್ತು. ಅಕ್ಷರ ಜ್ಞಾನ ಕೊಡ್ತಕ್ಕಂಥದ್ದು, ಸಂಗೀತ ಜ್ಞಾನ ಇಲ್ಲೇ, ನೃತ್ಯ ಜ್ಞಾನ ಇಲ್ಲೇ.
ಹಾ ಹಾ ಹಾ
ಈ ದೇವಾಲಯ ಅಂದ್ರೆ ಇದ್ರ ಸೌಲಭ್ಯಗಳು, ಇದರ ಕಾರ್ಯವ್ಯಾಪ್ತಿ ಬಹಳ ದೊಡ್ಡದದೆ, ಬಹಳ ದೊಡ್ಡದದೆ. ಅದರಿಂದ ನೆಗೆಟಿವ್ನು ಅದಾವ, ಆ ಮಾತು ಏನೇ ಇರ್ಲಿ. ಆದ್ರೆ ನೃತ್ಯ ಕಲೆ ಬೆಳೆದದ್ದು ಪ್ರೋತ್ಸಾಹ ನೃತ್ಯ ಕಲೆಗೆ, ಸಂಗೀತ ಕಲೆಗೆ. ನಾವು ಇತಿಹಾಸದಲ್ಲಿ ಶಾಂತಲೆ ಹೊಯ್ಸಳೇಶ್ವರ ದೇವಾಲಯ ಕಟ್ಟಿ ಅಲ್ಲಿ ನಾಟ್ಯವನ್ನು ಮಾಡ್ತಿದ್ಲು ಅಂತ ಇತಿಹಾಸ ಓದ್ತೀವಿ ನಾವು. ಈಗಲೂ ಎಲ್ಲಾ ದೇವಾಲಯಗಳಲ್ಲಿ ರಂಗಮಂಟಪ ಅಂತ, ಆ ರಂಗಮಂಟಪದಲ್ಲಿನೇ ನೃತ್ಯ ಮಾಡೋದು.
ಅವು ರಂಗಮಂಟಪ ಇರೋದಕ್ಕೆ ನೃತ್ಯ.
ಹೌದು, ನೃತ್ಯ ಸೇವೆ ಅಂತ ಇರ್ತದೆ ದೇವಾಲಯಗಳಿಗೆ. ಬಹಳ ದೊಡ್ಡ ದೊಡ್ಡ ದೇವಾಲಯಗಳಲ್ಲಿ, ಪುರಿ ಜಗನ್ನಾಥದಂತ ದೇವಾಲಯಗಳಲ್ಲಿ ಇವತ್ತಿಗೂ ಕೂಡ ಪೂಜೆ ನಡೆಯುವಾಗ ನೃತ್ಯ ಮಾಡ್ತಾರೆ. ಆ ಊಳಿಗದವ್ರು ಇರ್ತಾರೆ ಅದಕ್ಕಾಗಿ.
ಹಾ ಹಾ
ನೃತ್ಯಗಾರರ ವರ್ಗ ಇವತ್ತಿಗೂ ತಲೆತಲಾಂತರದಿಂದ ಅಲ್ಲಿ ಮಾಡ್ತಾರೆ ದೊಡ್ಡ ದೊಡ್ಡ ದೇವಾಲಯಗಳಲ್ಲಿ.
ಓಕೆ ಹಾ ಹಾ
ಶಾನಾಯಿ ಊದೋರು ಶಾನಾಯಿ ಊದಬೇಕು, ವಾದ್ಯಗಾರರು ಅವರೆಲ್ಲ, ಸಂಗೀತಗಾರರು ಸಂಗೀತ ನುಡಿಸ್ಬೇಕು.
ಹಾ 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 ಹಾ
ಬನವಾಸಿ ದೇವಾಲಯದಲ್ಲಿ, ಮಧುಕೇಶ್ವರ ದೇವಾಲಯದಲ್ಲಿ ಇತಿಹಾಸ ನೋಡ್ತೀವಿ ನಾವು ಅದು.
ಹಾ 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 ಇವತ್ತಿವರೆಗೂ ಜೀವಂತ ಇದೆ.
ಹೌದೌದೌದು, ಬಹಳಷ್ಟು ಕಡೆ ಇವತ್ತು ಹೇಳಿದ ಉದಾಹರಣೆ ಪುರಿ, ನಮ್ಮ ದೇಶದಲ್ಲಿ ಬಹಳ ದೊಡ್ಡ ಹೆಸರಾದ ಪುರಿ ಜಗನ್ನಾಥ ದೇವಾಲಯ.
ಹ್ಮ್ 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 ಹ್ಮ್
ಇವತ್ತಿಗೂ ಅಲ್ಲಿ ನೃತ್ಯ ಆರಾಧನೆ ನಡೀತದೆ, ಇವತ್ತಿಗೂ ನಡೀತದೆ ಪ್ರತಿದಿನ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಇಲ್ಲಿ ದೇವಾಲಯಗಳು ಸಂಗೀತ, ನೃತ್ಯ, ಸಾಹಿತ್ಯ, ವಿದ್ಯೆ, ಜ್ಞಾನ, ಧರ್ಮದ ಆಚರಣೆಗಳು ನೋಡಿ ಇವೆಲ್ಲವಕ್ಕ ಒಟ್ಟಾರೆ ಒಂದು ಮನುಷ್ಯನ ಸರ್ವಾಂಗೀಣ ಉನ್ನತಿಗೆ ಏನೆಲ್ಲ ಬೇಕು ಜ್ಞಾನದ ನೆಲೆಗಳು ಅವೆಲ್ಲದರ ಗಂಗೋತ್ರಿ ದೇವಾಲಯಗಳು.
ಹ್ಮ್ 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 ಹ್ಮ್
ಈ ಸತ್ಯ ನಾವು ಅರ್ಥ ಮಾಡ್ಕೋಬೇಕು. ದೇವಾಲಯವನ್ನ ಚಾಣಕ್ಯ ಸೃಷ್ಟಿ ಮಾಡಿದ ಮೊದಲು ಕೌಟಿಲ್ಯ ಅಂತ ಹೇಳ್ತೀವಿ, ಅವನು ಮೊದಲು ದೇವಾಲಯಗಳನ್ನ ಕಲ್ಪನೆ ತಂದದ್ದು ನಮ್ಮ ದೇಶದಲ್ಲಿ.
ಹೌದ್ರಾ?
ಹೌದೌದು.
ಹಾ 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 ಹಾ
ದೇವಾಲಯ ಪರಿಕಲ್ಪನೆ ತಂದದ್ದು ಆತ. ಅದಕ್ಕ ಏನ್ ಹಿನ್ನೆಲೆ ಅಂತಂದ್ರ ದೈವಿ ಆರಾಧನೆ ನೆಪದಲ್ಲಿ ಆರ್ಥಿಕ ಸ್ಥಿತಿ ಬೆಳೆಸಬೇಕು ಅನ್ನೋದಕ್ಕೆ ತಂದಾತ.
ಓಕೆ ಹಾ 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 ಹಾ
ಇವತ್ತಿಗೂ ಕೂಡ ದೇವಾಲಯಗಳು ಆರ್ಥಿಕ ಚಟುವಟಿಕೆ ಕೇಂದ್ರಗಳು, ಧಾರ್ಮಿಕ ಕೇಂದ್ರಗಳು. ಇವತ್ತು ಸರ್ಕಾರ ಬಹಳಷ್ಟು ನಡೀತಾ ಇರೋದು ನಮ್ಮ ದೇಶದಲ್ಲಿ ಪ್ರಮುಖ ದೇವಾಲಯಗಳ ಉತ್ಪನ್ನ.
ಹಾ ಹಾ
ಇವತ್ತಿಗೂ ನೋಡಿ ದೊಡ್ಡ ದೊಡ್ಡ ಮಠಗಳ, ಮಂತ್ರಾಲಯ ಅಂತ ಮಠಗಳು, ತಿರುಪತಿ ಅಂತ ದೇವಸ್ಥಾನಗಳು, ಶ್ರೀಶೈಲ ದೇವಸ್ಥಾನಗಳು ಪ್ರತಿ ವರ್ಷ ಉಂಡಿ ಹೊಡೆದು ದುಡ್ಡು ಎಣಿಸ್ತೀವಿ.
ಹಾ ಹಾ ಹಾ
ಇಲ್ಲಿ ಕೂಡ ಪ್ರತಿ ವರ್ಷ ಜಾತ್ರೆ ಉಂಡಿ ಹೊಡೆದು ಸರ್ಕಾರ ದುಡ್ಡು ಎಣಿಸಿ ಅದ್ರ ಲಾಭ ತಗೊಂಡು ಹೋಗ್ತದ, ಮತ್ತೆ ಇದಕ್ಕೆ ಏನ್ ಬೇಕು ಖರ್ಚು ಮಾಡ್ತದೆ.
ಅಂದ್ರೆ ಇದು ಧಾರ್ಮಿಕ ದತ್ತಿ
ದತ್ತಿ ಇಲಾಖೆ ಐತಿ ಇದು. ಈ ದೇವಾಲಯ ಕೂಡ ಧಾರ್ಮಿಕ ದತ್ತಿ ಇಲಾಖೆ ಒಳಗೆ ಐತಿ ನೋಡಿ. ಇವೆಲ್ಲ ಪೌಳಿ ಪಾಕಶಾಲೆ.
ಹಾ ಹಾ
ಈ ಪೌಳಿ ಒಂದು ಭಾಗ ಏನದ ಪಾಕ ಅಡಿಗೆ ಮಾಡಕ್.
ಹಾ ಹಾ
ಈ ಭಾಗ ನಾವು ಸಣ್ಣವರಿಂದ ನೋಡ್ತಿದ್ವಿ. ಈ ಪ್ರದೇಶ ಎಲ್ಲ ಪಾಕಶಾಲೆ.
ಹಾ ಹಾ
ಈ ಭಾಗದಲ್ಲಿ ಯಜ್ಞ ಯಾಗಶಾಲೆ ಇತ್ತು, ಆರಾಧನೆಗಾಗಿದ್ದು. ಈ ಭಾಗ ಯಾಗಶಾಲೆ, ಇಲ್ಲಿ ಯಜ್ಞಕುಂಡ ಇತ್ತು. ಇದು ರಿನೋವೇಷನ್.
ಇದು ಒಳಗಿದೆ ನೋಡ್ರಿ, ಇವಾಗ ಒಳಗಿರ್ಬೋದು.
ಇದು ಪಾಕಶಾಲೆ ಇಲ್ಲಿ ಮಾಡ್ಯಾರ ನೋಡ್ರಿ.
ಹಾ ಹಾ
ಈ ಕಡೆ ಮಾಡ್ಯಾರ, ಬೈಲಿ ಆಗ್ತದ ಅಂತೇಳಿ ಈ ಕಡೆ ಮಾಡ್ಯಾರ. ಮೊದ್ಲು ಬೈಲಿಗೆ ಇತ್ತು, ಇಲ್ಲೆಲ್ಲ ಮರಗಳದ್ದು. ಇದು ಬಿಸಿಲು ಗಾಳಿ ಮದುವೆ ಅಂತ ಕಾರ್ಯಕ್ರಮ ತೊಂದರೆ ಆಗ್ತದ ಅಂತ ಇದನ್ನೆಲ್ಲ ಮೇಲ್ ಛಾವಣಿ ಹಾಕಿ ಈ ಯಾಗಶಾಲೆ ಇಲ್ಲಿ ಮಾಡ್ಯಾರ ಈಗ ಅವ್ರು. ನೋಡ್ರಿ, ಈ ಕಡೆ ಎಲ್ಲ ಈ ಭಾಗ ಆ ಭಾಗ ಎಲ್ಲ ಜನವಸತಿಗಾಗಿ ಮಾಡ್ಕೊಂಡದ ಆ ಮುಂಭಾಗದಲ್ಲಿ. ಆಮೇಲೆ ಪ್ರತಿ ಸಾರಿ ಇಲ್ಲಿ ಭಕ್ತರು ಸೇರಿ ಇದ್ರಾಗ ಶ್ರಾವಣ ಮಾಸದ ಭಜನಿ ಮಾಡ್ತಾರೆ.
ಹಾ ಹಾ
ಧಾರ್ಮಿಕ ಭಜನಿ ಉತ್ಸವ ನಡೀತದೆ. ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಉತ್ಸವ ನಡೀತದೆ. ಇವೆಲ್ಲ ಇದು ಪ್ರಾಕಾರದಲ್ಲಿ ಇಷ್ಟೆಲ್ಲ ಧಾರ್ಮಿಕ ಚಟುವಟಿಕೆಗಳಿಗೆ. ಆಮೇಲೆ ಸಾಮಾಜಿಕ ಚಟುವಟಿಕೆ.
ಜಾತ್ರೆ ಅದೆಲ್ಲ ಯಾವಾಗ ಆಗ್ತದೆ ಸರ್ ಇಲ್ಲಿ?
ಪ್ರತಿ ವರ್ಷ ಹೊಸ್ತಲು ಹುಣ್ಣಿಮೆ ವರ್ಷದಲ್ಲಿ ಜಾತ್ರೆ ಇದು.
ಹೊಸ್ತಲು ಹುಣ್ಣಿಮೆ.
ಹೌದು.
ಯಾವ ಟೈಮ್?
ನಮ್ಮ ಡಿಸೆಂಬರ್ದಾಗ ಬರ್ತದೆ, ಮಾರ್ಗಶಿರ ಶುದ್ಧ ಹುಣ್ಣಿಮೆ.
ಓಕೆ ಹಾ ಹಾ
ಯಾಕೆ ಇದು ನಿಜವಾಗಿ ನೋಡಿ, ಹನುಮಂತ ದೇವರ ಜಾತ್ರೆ ಬಹಳ ಭಿನ್ನದಾವ. ಕೆಲವು ಕಡೆ ದವನದ ಹುಣ್ಣಿಮೆ ನಡೀತದೆ ಜಾತ್ರೆ.
ಹೌದು.
ಆ ದವನದ ಹುಣ್ಣಿಗೆನೂ ನಡೀತದೆ, ಇದು ಹೊಸಲು ಹುಣ್ಣಿಗೆನೂ ನಡೀತದೆ. ಆದ್ರೆ ಯಾಕೆ ನಡೀತದೆ ಅಂದ್ರೆ ಯಾವಾಗಲೂ ಕೆಲವು ಇತಿಹಾಸ, ದೇವಾಲಯಗಳ ಇತಿಹಾಸ ನೋಡ್ಬೇಕು, ಯಾಕೆ ಜಾತ್ರೆ ನಡೀತವ ಅಂತ. ಒಂದು ಅನೇಕ ಕಾರಣಗಳಿರ್ತಾವ. ಒಂದು, ಆ ದೇವಾಲಯಗಳು ನಿರ್ಮಾಣಗೊಂಡಂತ ನೆನಪಿಗಾಗಿನೂ ಜಾತ್ರೆ ಉತ್ಸವ ಮಾಡ್ತಾರೆ, ಅದು ವಾರ್ಷಿಕೋತ್ಸವನ ಜಾತ್ರೆ ಉತ್ಸವ ಅದು.
ವಾರ್ಷಿಕೋತ್ಸವ ಅಂತ ಹೇಳಿ.
ಆಮೇಲೆ ಅದು ಸ್ಥಾಪನೆ ಆದದ್ದು. ಇಂಥ ಪೌರಾಣಿಕ ದೇವತೆಗಳು ಅದ್ರದ್ದು ಒಂದು ಹಿನ್ನೆಲೆ ಇರ್ತದೆ. ಈಗ ಬಹುತೇಕವಾಗಿ ಎಲ್ಲ ನಮ್ಮ ಪುರಾಣ ದೇವತೆಗಳದ್ದು ಜನ್ಮದಿನ ಅವೆಲ್ಲ ಗೊತ್ತಿಲ್ಲ ನಮಗೆ, ಬರ್ದಿಲ್ಲ ಅದನ್ನ ಯಾವುದು. ಆದ್ರೆ ಹನುಮಂತನ ಮಾತ್ರ ಈ ಹೊಸ್ತಲು ಹುಣ್ಣಿಮೆನೇ ಆತನ ಜಯಂತಿ ಅಂತ ನಮ್ಮ ಬಹುದಿನಗಳಿಂದ ನಂಬಿಕೊಂಡು ಬಂದಂತ ದಾಖಲೆ ಅದು. ಆದ್ರೆ ಇನ್ನೊಂದು ದವನದ ಹುಣ್ಣಿಮೆ ಅಂತ ಹೇಳ್ತಾರ, ಆದ್ರೆ ಬಹಳಷ್ಟು ಜನ ದವನದ ಹುಣ್ಣಿಮೆ ಅಲ್ವಾ, ಅದು ಇದೇ ಹೊಸ್ತಲು ಹುಣ್ಣಿಮೆನೇ ಅಂತ ಹೇಳ್ತಾರ ಅವ್ರು. ಹಾಗಾಗಿ ಈ ಹೊಸ್ತಲು ಹುಣ್ಣಿಮೆ ದಿವಸ ಏನ್ ಜಾತ್ರೆ ಆಗ್ತದೆ ನಮ್ಮ ಈ ಕುಪ್ಪಿ ಭೀಮ್ ಜಾತ್ರೆ, ಇದೇ ದಿವಸ ನಮ್ಮ ಸುತ್ತಮುತ್ತಲ ಜಿಲ್ಲೆಗಳಲ್ಲಿ ಬಹುತೇಕ ಹನುಮಂತ ದೇವರ ಜಾತ್ರೆ ಆಗ್ತಾವ. ಇಲ್ಲಿ ಒಂದು ವಾಡಿಕೆ ಇದೆ, ಹೊಸ್ತಲು ಹುಣ್ಣಿಮೆ ದಿವಸ ನಮ್ಮ ಜನ ಭಕ್ತ ವರ್ಗಕ್ಕೆಲ್ಲ ನಂಬಿಕೆ ಇದೆ. ಇಲ್ಲಿ ತೇರು 6 ಸವಾರ ಅನ್ನೋದ್ರಾಗ 6:15 ತೇರು ನೆಟ್ ಚಪ್ ಪ್ರಾರಂಭ ಆಗ್ಬಿಡ್ತದೆ. ಈ ತೇರು ಪ್ರಾರಂಭ ಆದ ತಕ್ಷಣ ಒಂದಷ್ಟು ಜನ ಇಲ್ಲಿಂದ ಮುಗಿಸ್ಕೊಂಡು ಒಂದ್ಲಿ ಅಂತದ ಹಟ್ಟಿ ತಕ್ಕ ಅಲ್ಲಿ ಅದೇ ಹನುಮಂತ ದೇವ್ರ ಜಾತ್ರೆ. ಅದು ಸುಮಾರು 7:30 8ಕ್ಕೆ ತೇರು ಎಳಿತದ, ಅಲ್ಲಿ ಮುಟ್ತಾರೆ. ಆ ತೇರು ಮುಗಿದ ಮತ್ತೆ ಮುಂದೆ ಸೇಡಂ ಹತ್ರ ಮೋತಕ್ ಪಲ್ಯ ಅಂತದ, ಅಲ್ಲಿ ತೇರು ನೋಡ್ತಾರೆ. ಅಲ್ಲಿ ಮುಗಿಸ್ಕೊಂಡು ಮತ್ತೆ ಬಾಗೇವಾಡಿ ಆ ಭಾಗ ತುಳಸಿಗೆರೆ ನಮ್ಮಪ್ಪ ಹುನಗುಂದ ತಾಲೂಕ್ನಾಗ ಇಲ್ಲಿ ಯಲಗುರೇಶ ಅಂತ ಬರ್ತದ, ಮುದ್ದೇಬಿಹಾಳ ತಾಲೂಕ್ನಾಗ ಆ ಯಲಗುರೇಶನ್ ಜಾತ್ರೆ ಇವೆಲ್ಲ ಹನುಮಂತ ದೇವರು. ತುಳಸಿಗೇರಿ ಊರವ್ರಿಗೆ ತುಳಸಿಗೇರಿ ಹನುಮಪ್ಪ ಅಂತಾರೆ. ಯಲಗೂರನ್ನ ಊರಲ್ಲಿ ಇರ್ತಕ್ಕಂಥದಕ್ಕ ಯಲಗೂರೇಶ ಅಂತ ಕರೀತಾರೆ ಅದಕ್ಕೆ. ಈ ಹನುಮಂತ ಜಾತ್ರೆ ಏನಾದಲ್ಲ, ಇದು ಆತನ ಜಯಂತಿ. ಜಯಂತಿ ಅಂದ್ರೆ ಹುಟ್ಟಹಬ್ಬ, ಹುಟ್ಟಿದ ದಿನ ಅನ್ನೋ ಕಾರಣಕ್ಕಾಗಿ ಈ ಜಾತ್ರೆ ಮಾಡ್ತಾರೆ. ಕೆಲವು ಕಡೆ ದಾವಣದ ಹುಣ್ಣಿ ದಿವಸನೂ ಮಾಡ್ತಾರೆ. ಆದ ನಾನು ಕೆಲವರು ಕೂಡ ವಿಚಾರ ಮಾಡಿದೆ, ಇಲ್ಲ ದಾವಣದ ಹುಣ್ಣಿಮೆ ಅಥವಾ ಯಾವುದೇ ಕಾರಣಕ್ಕೆ ಮಾಡ್ತಾರ್ರಿ, ಆದ್ರೆ ಹನುಮಂತನ ನಿಜವಾದ ಜಯಂತಿ ವಸ್ತು ಹುಣ್ಣಿಮೆಗೆ ಅಂತ ನಾನು ಕೆಲವು ತಿಳುವಳಿಕೆ ಇದ್ದವ್ರು ಹೇಳಿದ್ರು. ನಾನು ಕೆಲವು ಕೂಡ ಚರ್ಚೆ ಮಾಡಿದೆ, ಹಿಂಗೆ ಯಾಕದ್ ಗೊಂದಲ ಇದು ಅಂತ ಕೇಳಿದ್ ನಾನು. ಇಲ್ಲ, ಅದು ಏನೋ ಕಾರಣಕ್ಕೆ ಮಾಡಿರ್ಬೋದು ಅವರು, ಆದ್ರೆ ನಿಜವಾದಂಥ ಜಯಂತಿ ಇರೋದು ವಸ್ತು ಹುಣ್ಣಿಮೆಗೆ. ಹಾಗಾಗಿ ನಮ್ಮಲ್ಲಿ ಈ ಜಾತ್ರೆ ವಸ್ತು ಹುಣ್ಣಿಮೆಗೆ ಪ್ರಾರಂಭ ಆಗ್ತದೆ. ಈಗಲೂ ಕೂಡ ಭಕ್ತರು ಇಲ್ಲಿ ಬಂದು ಅವೊಂದು ಏನೋ ನಂಬಿಕೆ ಮೊದಲಿಂದನು ದೇವಸ್ಥಾನಗಳಿಗೆ ಅಲ್ಲಿ ಎಲ್ಲ ಕಡೆ ಪ್ರತಿದಿನನೂ ಅನ್ನ ವ್ಯವಸ್ಥೆ ಇರೋದಿಲ್ಲ, ಪ್ರಸಾದ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ಭಕ್ತರ ದರ್ಶನಕ್ಕೆ ಹೋದಾಗ ಬಹಳ ದೂರದ ಬಂದಿರ್ತಾರೆ, ಹಸಿವಾಗ್ತಿರ್ತದೆ. ಆ ಹಸಿವಿಗಾಗಿ ಮನೆಯಿಂದನೇ ತಂದಿರ್ತಾರೆ ಊಟ, ಬುತ್ತಿ ಕಟ್ಟಿ ಅಂತ ಹೇಳ್ತೀವಿ ನಾವು ಗ್ರಾಮೀಣ ಭಾಷೆ. ಆ ಬುತ್ತಿ ಕಟ್ಟಿಗೆ ಬಂದು ಆ ಸ್ಥಳದಲ್ಲಿ ಕೂತು ಊಟ ಮಾಡಿದ್ರೆ ಅದೊಂದೇನೋ ಪವಿತ್ರ ಭಾವನೆ, ಅದು ಸಮಾಧಾನ ಆದಂಥ ಒಂದು ಪರಂಪರೆ ನಮ್ಮಲ್ಲಿ ಬೆಳೆದು ಬಂದದ. ಅದಕ್ಕೆ ಉದಾಹರಣೆ ಇಲ್ಲಿ ಇವತ್ತಿಗೂ ನಮ್ಮಲ್ಲಿ ಭಕ್ತರು ಬಂದಾರೆ, ಅವ್ರಾಗಲೇ ದರ್ಶನ ಮಾಡಿಕೊಂಡ್ರು, ತಮ್ಮ ಹರಕೆ ಸಲ್ಲಿಸಿದರು. ಈಗ ತಾವು ತಂದಂಥ ಬುತ್ತಿ ಊಟವನ್ನು ಈ ಪ್ರಾಕಾರದಲ್ಲಿ ಕೂತ್ಕೊಂಡು ಮಾಡ್ತಿರೋದನ್ನು ನಾವು ನೋಡ್ತೀವಿ.
ಸವಿತಿದ್ದಾರೆ.
ಇದು ಇವತ್ತಿಗೂ ಅದು ಪ್ರತಿನಿತ್ಯಲೂ ವಿಶೇಷವಾಗಿ ಈ ದಿನಗಳಲ್ಲಿ ಶ್ರಾವಣ ಮಾಸ ಮತ್ತು ಕಾರ್ತಿಕ ಮಾಸ, ಆಮೇಲೆ ಮದುವೆ ಮುಹೂರ್ತ ದಿನಗಳಲ್ಲಿ ಜನ ಎಲ್ಲೆಲ್ಲಿಂದ ಬಂದು ಹರಕೆ ಹೊತ್ತು ಈ ಥರ ಊಟ ಮಾಡಿ ಹೋಗುವಂಥ ಪದ್ಧತಿಯನ್ನು ನಾವು ಇಲ್ಲಿ ನೋಡ್ತೀವಿ ನಾವು.